ಮನ್ಯಾಗ ಮನ್ಯಾಗಂತೂ ಹೆಂಗಾರು ಊರಿಗೆ ಹೋಗ್ಯಾರು. ಇನ್ನ ಕಿಶಾ ಶಂಬರ್ ರೂಪಾಯಿ ಅದಾವ. ಈ ಶಂಬರ್ ರೂಪಾಯಿದಾಗ ಐವತ್ತು ರೂಪಾಯಿ ನಾಷ್ಟ ಮಾಡ್ನು. ಇನ್ನ ಐವತ್ತು ರೂಪಾಯಿ ಏನೈತಿ ಬಸ್ಯಾದ ಆಗತೈತಿ ಕೊಟ್ಟಾರ. ಬಸ್ಯಾದ ಇದು ಏನ್ ಖರ್ಚು ಮಾಡೋದು ಬೇಡ. ಯಾರ ಬಕ್ರ ನೋಡುನು, ಬಕ್ರ ನೋಡಿದವ್ ಕೂಡ ಕೈ ಮಾಡಿ ಹೋಗ್ಬಿಡ್ನು ಅತ್ತ. ಐವತ್ತು ರೂಪಾಯಿ ಉಳಿದೈತಿ. ಇವತ್ತು ಮನಿಗೆ ಬಂದ್ ಅದನ್ನ ಚೇಂಜ್ ಮಾಡ್ನು. ಹೊಟ್ಟೆಂತೂ ತುಂಬ್ತು, ನಡಿ ಹೋಗುನು, ಮುಂದ್ ಬಕ್ರ ನೋಡುನು. ಓ ಪಾರ ಗಾಡಿ ಬಂದಂದ್ರ ಪಾಡಾಗತ್ತಿ, ಅನುಕೂಲ ಆಗತ್ತಿ. ಮತ್ತೆ ಯಾವ ಗಾಡಿನ ಬರೋಪ್ಪ, ಇದನ್ನ ಅಷ್ಟ ಮಾಡಿ ಬನ್ನಿ. ಯಾವ ಗಾಡಿ ಸಿಗ್ತಾವತ್ತ, ಯಾವ ಗಾಡಿ. ಹಾ, ಅಲ್ಲಿ ಒಂದ್ ಯಾವ್ದೋ ಗಾಡಿ ಬತ್ತು, ಅದಕ್ ಕೈ ಮಾಡ್ನು, ಕೈ ಮಾಡಿ ಹೋಗ್ಬಿಡ್ನು. ಮಾಲಕ್ರ, ನಾವ್ ಬಲ್ಲಿ ಮಟ ಬರ್ತೇನ್ರಿ. ದಗದ್ ಟೈಮ್ ಆಗೈತ್ರಿ. ಮತ್ತೆ ನಾನು ಜಂಪನಿ ಬರಾವಿದೇನ್ರಿ. ಸ್ವಲ್ಪ ಸ್ಟಾಪ್ ಕೊಡ್ರಿ ಅಲ್ಲಿ ಮಟ, ನಾವ್ ಬರ್ತೇನ್ರಿ. ಜಂಪನಿ ಮಠ ರೀ. ಗಾಡಿ ಗಾಡಿ ಅವ್ರಿ ಚಲೋ ಬೇಕಲ್ಲ.
ಐತ್ರಲ್ಲ.
ಎಷ್ಟ್ ಐತ್ರಿ?
ದೋನ್ಶೆ ರೀ.
ಡೋನ್ ಸೇರಿ ಪಾಡ್ರಿ. ಮತ್ತೆ
ಏ ಹಂಗ ಐತ್ರಿ ಗಾಡಿ.
ಯಾವ್ರಾರ ಮಾಡಕ್ರೆ?
ನಾವ್ ಜಗದಾಡ್ರಿ.
ಜಗದಾವ್ರಿ.
ಹಾ ರೀ.
ಚಲೋ ಆತ್ ನೋಡ್ರಿ ಮಾಡಕ್ರ. ಯಾವ ಒಂದು ಗಾಡಿ ಬರೋಲ್ಲು. ಅದ ಇನ್ ಹೆಂಗ್ ಮಾಡುದಪ್ಪ? ಇನ್ನ ದಳಕ್ ಹೋಗ್ಬೇಕು, ಟೈಮರ ಹೊಂಟೈತಿ. ಇನ್ನೇನ್ ಮಾಡ್ಕೋ ತಿಳಿವತ್ತಾಗಿತ್ ನಮಗ. ನೀವ್ ಬಂದ್ರಿ ಬಾ ಚಲೋ ಆತ್ರಿ ಮಾಡಕ್ರೆ.
ಈಗೇನ್ ಮಾಡ್ತೀರಿ? ಮುಂದ್ ನೋಡೈತ್ರಿ.
ಹಾ, ಆಯ್ತಾರ್ರಿ ಮಾಡಕ್ರೆ.
ನಿಮ್ಗೆ ಹೆಂಗ್ ಬಿಡ್ತಾನ ನೋಡೈತ್ರಿ.
ಸ್ವಲ್ಪ ಚಲೋ ಮಾಡ್ಲ ಗಾಡಿ.
ಗಾಡಿ ಚಾಲೂ ಆಗುದಿಲ್ಲ ಇದ.
ಯಾಕ್ರಿ ಮತ್ ಟೈಮ್ ಹೊಂಟತ್? ನೀವ್ ಹೆಂಗನ್ ಬ್ಯಾಡ್ರಿ ಮಾಡಕ್ರಿ, ಚಲೋ ಮಾಡ್ರಿ ಗಾಡಿ. ನಂಗ್ ಟೈಮ್ ಹೊಂಟತ್ರಿ. ಅಲ್ಲಿ ಮಟ ದಗದ್ ಮಟ ಹೋಗ್ಬಿಡ್ತಿರತ್ ಮಾಡ್ರಿ ನೀವೇನ.
ಇಲ್ಲ ಇಲ್ಲ, ನಾ ಗದಗರ್ ಮಟ್ಟ ಹೋಗಿ ಬಿಡ್ತಾನ. ನನ್ ಗಾಡಿ ದೋನ್ಶೆ ಎವರೇಜ್ ಐತಿದ.
ದೋಣ್ ಸೇವ್ರಿ ಐತ್ರಿ ಅದೇ ರೀ. ಮತ್ ಚಲೋ ಮಾಡ್ರಿ ದೋಣ್ ಸೇವೆ. ಮತ್ ಏನಾಗ ಗೊತ್ತಾಗತ್ರಿ. ಮತ್ ನಮ್ಗ್ ಟೈಮ್ ಹೊಂಟತ್, ಚಲೋ ಮಾಡ್ರಲೇ.
ಚಾಲೂ ಮಾಡತ್ ನಾವ್ ಗಾಡಿಯಾಗ ಏನಿಲ್ಲ.
ಗಾಡಿ ಏನಿಲ್ರಿ.
ಇಲ್ಲ.
ಆಯ್ತಾರ ಹಂಗಾರ ನಾ ಯಾವ್ದಾರ ಗಾಡಿ ಕೈ ಮಾಡ್ತೀನಿ, ಮತ್ತೊಂದ್ ಗಾಡಿ ಮ್ಯಾಗ ಹೋಗ್ಕನ ನಡೀತನ್ರಿ ನಾ.
ಯಾ ಏ ಬಾಯ್ಲೆ.
ಓ ಇಲ್ರಿ.
ಏ ಬಾಯ್ಲೆ.
ಇಲ್ರಿ ಮಾಡಕ ನಡೀತನ, ಮತ್ತೊಂದ್ ಗಾಡಿ ಕೈ ಮುಕೊಂಡು.
ಏ ಅಲ್ಲಿಂದ ಕರ್ಕೊಂಡ್ ಬಂದ ಈಗೇನ ಇದ್ ನಾಟಕ ಹಚ್ಚಿದೇನ್? ಒತ್ ಬಾಯ್ಲೆ.
ಹಾ, ನಂಗ್ ಟೈಮ್ ಆಗೈತ್ರಿ, ನಾ ಬರಂಗಿಲ್ಲ.
ಒತ್ ಬಾಯ್ಲೆ. ಏ, ನೀನ್ ನಾನು ಮನಿ ಬಿಟ್ಟನೆ ಹೋಗುದ.
ಓ ಇದೇನ್ ಹೇಳ್ತೀರಿ?
ದೋನ್ಶೆ ಎವರೇಜ್ ಅಂತ ಐತ್ ನೋಡ, ನಿಮ್ಮಂತಾರ ನಾಲ್ಕ್ ಮಂದಿ ಏ ಬಾಯ್ಲೆ.
ನಂಗ ಆಗುದಿಲ್ಲ ರೀ ಅದ. ಅಲ್ಲ, ಇಲ್ಲ ರೀ.
ಏ.
ಹತ್ತು ಬಾ.
ಓ ಇಲ್ರಿ.
ಏ ವಾತಲ್ಲಿ ಸುಮ್ಮ ಸುಮ್ ಸರಳ ಒತ್ತದ ಮನಿಗ್ ಬಿಟ್ಟು ಹೋಗುದ್ ನೀ. ನೀಗೇನ ಹತ್ಕೊಂಡ್ ಹೋಗನ ತನ್ನಿ ನೀ ಬಂದದಿಲ್ಲ ಸುಮ್ಮ.
ಓ, ನಂಗೆ ಟೈಮ್ ಆಗೈತ್ರಿ ತಗದ.
ವಾತ್ ವಾತ ಮನಿ ಬಿಟ್ಟು ಹೋಗ.
ಇದು ಚಲೋ ಇತ್ತು ಅಪ್ಪ ಕರ್ಮ. ಮುಂಜಾನೆ ಮುಂಜಾನೆ ಯಾರ ಮುಖಾರ ನೋಡಿನಿ.
ವಾತ ಜೋರ್ ವಾತ ಗಾಡಿ ಹತ್ತಾಗಿತ್ತು ನಂಗೂ ಹತ್ತು ಪಾಟ್ನ.
ನಂಗೆ ಅವ್ರು ಯಾರು ಮಾಡಕ್ರೆ. ನಡ್ರಿ ಅಂತ. ಇದು ಚಲೋ ಇತ್ತಲ್ಲ, ಯಾರ ಮುಖ ನೋಡಿ ಮುಂಜಾನೆ ಮುಂಜಾನೆ. ಇವ್ ಹೊತ್ತು ಮುಟ್ಟ ಬಿಡುವಲ್ಲ. ಟೈಮ್ ನೋಡ್ರ ಹೊಂಟೈತಿ. ಇದೇ ಸೂಟಿ ನಾವು ಕಾಣ್ತೈತಿ. ಮಳ ಮನ್ಯಾಗ ಬಯಸ್ಬೋದು. ಏನಕ್ಕಾಗತ್ತಕ್ಕ ಒಂದ್ ಖುಷಿ ಅಂತ ಐವತ್ತು ರೂಪಾಯಿ ಅದಾವು. ಒಂದ್ ಐವತ್ತು ರೂಪಾಯಿ ಎಣ್ಣೆ ಸುಮ್ಮನೆ ಎಲ್ಲ ಪೆಟ್ರೋಲ್ ಪಂಪ್ ಬತ್ತಂದ್ರ ಅವ್ನ ಕರ್ಕೊಂಡು ಹೋಗೋಣ ಮಾರಾಯ. ಇವಂತೂ ಬಿಡಂಗಿಲ್ಲ ನಾನು. ಇಲ್ಲಿ ಯಾವ್ದಾರ ಪೆಟ್ರೋಲ್ ಪಂಪ್ ಆಗ್ಲಿ ಅಥವಾ ಯಾವ್ದಾರ ಕೂತ್ ಮಾರೋದ್ರಾಗ್ಲಿ ಏನಾರ ಇತ್ತಂದ್ರ ತಗೊಂಡ್ ಹಾಕ್ಬಿಡ್ನು. ಇಲ್ಲ ಅಂದ್ರೆ ವಾಗಟ್ ಆಗುದಿಲ್ಲ ಇದು. ಮನ್ಯಾಗ ಬೇಸ್ಕೊಳಗತ್ತಿ ನೂರ್ ರೂಪಾಯಿನ ಹೋಕಾವ್ ನೋಡ್ ರೊಕ್ಕ. ಏನಾರ ಮಾಡು. ಹಾ, ಇಲ್ಲಿ ಒಬ್ರು ಯಾರೋ ಕೂತ್ ಮಾರತಾರ ನೋಡುಗಪ್ಪ.
ಇಲ್ಲ ನೋಡ್ ತಗೋ ಇಲ್ಲಿ.
ಹೆಂಗ್ರಿ ಪೆಟ್ರೋಲ?
ದೇಡ್ನೂರು ರೂಪಾಯಿ ರೀ.
ದೇಡ್ನೂರ್ರಿ?
ಹಾಂ.
ಹೆಂಗ್ರಿ ಇಟ್ಟಿಟ್ಟು ಬಾಟ್ಲಿ ಅದಾವ ದೇಡ್ನೂರ್ ಅಂದ್ರ?
ಅವು ಅಲ್ಲಿ ಕಡಿಮೆ ಇರ್ತೈತಿ ರೀ, ಇಲ್ಲಿ ಹೆಚ್ಚು ರೀ ಇಲ್ಲಿ.
ನೋಡ್ರಿ ಮಾಡಕ್ರ, ಐವತ್ತು ರೂಪಾಯಿ ಕೊಡ್ಲೆ.
ಏ ಇಲ್ಲ, ಬರಾಂಗಿಲ್ಲ ಬರಾಂಗಿಲ್ಲ ಬರಾಂಗಿಲ್ಲ.
ಐವತ್ತು ರೂಪಾಯಿ ಆದ್ರೆ ಕೊಡ್ರಿ ಕಡಿಕ.
ಏ ಇಲ್ರಿ, ಬರಾಂಗಿಲ್ಲ ರೀ. ತೊಗೊಂಡ್ರ ಪೂರಾ ಬಾಟ್ಲಿ ತೊಗೋದ್ರಿ, ಇಲ್ಲಾರ ಬಿಟ್ಟು ಬಿಡುದ್ರಿ.
ಮಾಲಕ್ರ ನೋಡ್ರಿ, ನೀವು ಅಟ ಮನಸ್ ಮಾಡ್ರಿ.
ನಾ ನಿಂಗೇನು ಶಂಬರ್ ರೂಪಾಯಿ ಐವತ್ತು ರೂಪಾಯಿನ ತಗೋ.
ಅವ್ರು ಕೊಡಂಗಿಲ್ಲ ಅಂತಲ್ಲ ಐವತ್ತು ರೂಪಾಯಿ.
ಮತ್ ನಾ ಮನಿ ಮಠ ಒತ್ಕೋತೇನೆ ಹತ್ತ. ನಾನೇ ನಿಂಗೇನು ಎಣ್ಣೆ ಹಾಕ್ತಾನ ಅಂತೇನೆ?
ಓ,
ಹತ್ತಿದ ಯಾಕೆ ನನ್ ಗಾಡಿ ಮೇಲೆ ಹೊಂಟಿಲ್ಲ ನಾ ಅದ ಇದ್ರಲ್ಲ ಹೊಕ್ಕಿನ ಮನಿಗೆ.
ಏನೋ ಯಾರ್ ಸ್ವಲ್ಪ ಡ್ರಾಪ್ ತಗೋಬೇಕು ಯಾರ ಕಡೆ ಯಾರ ಸ್ವಲ್ಪ ಹೋಗ್ಬೇಕತ್ತ.
ಏ ಅದ್ರದ ತಗೋ ತಗೋ ಎಣ್ಣೆ ತಗೋ ತಗೋ ಎಣ್ಣೆ ತಗೋ. ಕೊಡು ಒಂದ್ ಬಟ್ಲಿ ದೀಡ್ನೂರು ರೂಪಾಯಿ ಕೊಡಲ್ಲಿ.
ಮಾಲಕ್ರ ಕಡಿಕ ಒಂದ್ ಐವತ್ತರ ಕೊಡ್ರಿ.
ಒಂದ್ ರೂಪಾಯಿ ಇಲ್ಲ ತಗೋ ದೀಡ್ನೂರು ರೂಪಾಯಿ ಒಂದ್ ಬಾಟ್ಲಿ ತ ದೀಡ್ನೂರು ರೂಪಾಯಿ ಕೊಡಲ್ಲಿ.
ಕೊಡ್ರಿ ನೂರ್ ರೂಪಾಯಿ ಇಡ್ರಿ ಕಡಿಕ.
ಏ ಇಲ್ಲ, ಬರಾಂಗಿಲ್ಲ.
ನೋಡ್ತ ಮನ್ಯಾಗ ಸಂತಿಗೆ ರೊಕ್ಕ ಕೊಟ್ಟಾರ, ಅವ ಕೊಡ್ತೇನ್ರಿ.
ಹಾಂ ಹಾಂ.
ಸ್ವಲ್ಪ ನೋಡ್ರಿ.
ಏ ಇಲ್ಲ, ಬರಾಂಗಿಲ್ಲ.
ಬರೀ ನುಸ್ಕಾ ಡ್ರಾಪ್ ಏನ್ರಿ ಎಣ್ಣೆ ಹಾಕ್ಸು ಬಿಡಂಗಿಲ್ಲ ಅಂತ ಆತಾರ ಇವ್ರ.
ಏ ಅದು ನಮಗೆ ಸಂಬಂಧ ಇಲ್ಲ.
ಅದ್ ಮಾತ್ ಮಾಡ್ಬೇಡ್ರಿ, ಕೊಡ್ರಿ ಅಲ್ಲಿ ದೀಡ್ನೂರು ರೂಪಾಯಿ ಕೊಡು.
ಇದು ಚಲೋ ಐತಲ್ಲಪ್ಪ.
ನಾನು ಟೈಮ್ ಇರ್ತಾವಲ್ಲಿ.
ತೋರಿ.
ಇವು ಐವತ್ತು ಇದು ನಲ್ವತ್ತು ರೂಪಾಯಿ ಅದಾವ್ರಲೇ.
ನೋಡ್ರಿ.
ಏ ಬರಂಗಿಲ್ರಿ.
ಮನ್ಯಾಗ ಸಂತೆ ಅದ್ ಕೊಟ್ಟಿದ್ ರೊಕ್ಕ ಕೊಡತೇನ್ರಿ. ನೋಡ್ರಿ ಮಾಕ್ರೆ.
ಏ ಇನ್ನ ಇನ್ನ ಕೊಡ್ರಿ, ಇನ್ನ ಇನ್ನ ಹತ್ತು ರೂಪಾಯಿ ಕೊಡ್ರಿ.
ಬರೋ ಇದ್ದಾರ ಹತ್ತು ರೂಪಾಯಿ ಬಿಡ್ರಿ.
ಏ ಇಲ್ಲ, ಬರಂಗಿಲ್ರಿ ಬರಂಗಿಲ್ರಿ, ಇನ್ನ ಹತ್ತು ರೂಪಾಯಿ ಕೊಡ್ರಿ.
ನೀವ್ ಒಂದ್ ಹತ್ತು ರೂಪಾಯಿ ಕೊಡ್ರಿ ಮಾಲಕ್ರೆ. ಎಲ್ಲ ಹಂಗ ಅನ್ಬ್ಯಾಡ್ರಿ, ಒಂದ್ ಹತ್ತು ರೂಪಾಯಿ ಕೊಡ್ರಿ.
ಕೊಡು ಕೊಡು ಹತ್ತು ರೂಪಾಯಿ ಕೊಡು. ಅಲ್ಲಿ ತಿಂದು ಉಗುಳತನು ಹತ್ತು ರೂಪಾಯಿ ಇದ್ ಮಾಡ್ಬಿಡು ಕೊಡು.
ಓ ಏನ್ರಿ ಮಾಲಕ್ರೆ ಇದು?
ಕೊಡು ಹೇಳ್ತ್ನ.
ತೋರಿ.
ಹಾಂ ತಗೋರಿ.
ತಗೋ ಹಾಕ. ಹಾ.
ಹ್ಮ್
ಏ ಬಾಟ್ಲಿ ಕೊಡಪ್ಪ, ಅದ್ನ್ಯಾಕ ಹೋಗೋದಿ?
ಓ
ಬಾಟ್ಲಿ ಬೇಕು ಇಲ್ಲ, ಇನ್ನ ಹತ್ತು ರೂಪಾಯಿ ಕೊಡು.
ಆಯ್ತಾರ, ತಂದು ಕೊಡ್ತೀನಿ.
ಹಾ, ತೊಂಬ.
ಏ, ಗಾಡಿ ಅವ ಕಾಯಕತ್ತಾನು, ಮತ್ತ ಪೆಟ್ರೋಲ್ ಮಾರೋ ಹಿಂಗಂತಾನು. ಒಬ್ರ ಅದಾನ, ಒಬ್ರು ಎಲ್ಲಾರು ಇವ್ರಾಗ ಅಂತಿದಾರಲ್ಲ. ಏನ್ ಹೋಗತ್ತಿಲ್ಪ ಇವತ್ತಿನ ದಿವ್ಸ. ಯಾರ ಮುಖ ನೋಡಿ ಆಂಬಲ. ಒಬ್ರಾರ ಚಲೋ ಬೇಕಲ್ಲ, ಎಲ್ಲಾ ಅವ್ರ ಗಂಟು ಬಿದ್ದಾರ. ತೋರಿ.
ಹ್ಮ್ ಎಣ್ಣೆ ಹಾಕ್ಸಿದೆ.
ಹಾ.
ಹುಚ್ಚಾಟ ಹೋದ್ ಬರ್ತನಗಪ್ಪ.
ಉಚ್ಚಿ ಹೋಗಿ ಬರ್ತೀರಿ?
ಹಾ, ಹುಚ್ಚ ಹೋದ್ ಬರ್ತನ.
ಸುದ್ದ ಆತ, ಹೋಗಿ ಬರ್ರಿ, ಲೂಟ್ ಬರ್ರಿ. ಬಾರಿರ್ಬೇಕು ಮಾಕ್ರಿ ವ್ಯಾಪಾರ ನಿಮ್ದು.
ಏ ನಡೈತ್, ಸಣ್ಣಾಗಿ ನಡೈತ್ರಿ. ಇವನ್ ಜೋಡಿ ಯಾಕೆ ಬರಾಕ್ ಹೋಗಿರ್ರಿ? ಒಟ್ಟ ಇದ್ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ. ಇಂಥ ದಿವ್ಸ ನಾಲ್ಕು ಮಂದಿ ಇಲ್ಲೇ ನಾನ್ ತೆಕನ ಪೆಟ್ರೋಲ್ ಒಯ್ತಾರ.
ದಿವಸ ಹೋಯ್ತಾನ್ರಿ?
ಹಾ.
ಏನ್ರಿ ಮತ್ ನೋಡಾಕ ಸಾವ್ಕ ದೊಡ್ಡ ಸಾವ್ಕಾರ ಇರ್ಬೇಕು, ಚಲೋ ಇರ್ಬೇಕು ಅಂತ ನಾ ಮಾಡಿ ಗಾಡಿ ಹತ್ತೀನ್ರಿ.
ಹಾ.
ಹಿಂಗ್ ಮಾಡ್ತಾರ ತಂಗಿರ ಏನ್ ಗೊತ್ತ?
ಹಾ.
ಒಂದ್ ಸ್ವಲ್ಪ ಡ್ರಾಪ್ ಇದಕ್ಕ ಎಣ್ಣೆ ಹಾಕ್ಸ್ಬೇಕು, ಇಲ್ಲ ಗಾಡಿ ಒತ್ತು ತಿರುಗಾಡಿ ಗಾಡಿ ಎವರೇಜ್ ಎರಡ್ ನೂರ ಹತ್ತು ಎವರೇಜ್.
ಹಾ. ಹಾ.
ಚಲೋ ಅಲ್ಲನ್ರಿ ಮಾಡಕ್ರಿ ಇದು.
ಅವ್ ದಿವ್ಸ ಹಿಂಗ ಮಾಡ್ತಾನ್ರಿ ಅವ.
ದಿವಸ ಹಂಗ ಮಾಡ್ತಾನ್ರಿ?
ಹಾ.
ಚಲೋ ಆತಾರ್ರಿ. ಯಾರ ಮುಖ ನೋಡಿ ಆಮಲ ಮುಂಜಾನೆ ಮುಂಜಾನೆ ಚಲೋ ಗಂಟು ಬಿದ್ದಿರಿ ಹಂಗ.
ಏ, ಹತ್ ಬರ.
ಹಾ, ಬಾನಿ ಗಪ್ರಿ, ಬಾನಿ ಗಪ್ರಿ.
ಹತ್ತ ಬಿಟ್ಟು ಹೋಗ್ಬರ್ಲಿ.
ಏ, ಹಂಗ ಮಾಡ್ಬ್ಯಾಡ್ರಿ. ನಮ್ದು ಟೈಮ್ ಐತಿ. ನಾ ಎಲ್ಲಾ ಮತ್ತ್ ಗುದ್ದಾಡಿ ರೊಕ್ಕ ಇದ್ದಿದ್ದು ಮನ್ಯಾಗ ರೊಕ್ಕ ಕೊಟ್ಟಾನಿ. ಇನ್ ಏನಂತ್ರಿ ಮಾಡಕ್ರಿ? ಮತ್ ಮತ್ತ್ಯಾಕ್ ಸರ್ವಿಸ್ ರೀ ಗಾಡಿ?
ಏ, ಎಣ್ಣೆ ಹಾಕಿದೆ, ಎಲ್ಲಾ ಮಾಡಿದೆ, ಇಲ್ಲ ಅನ್ನೋದಿಲ್ಲ.
ಹ್ಮ್.
ನನ್ ಗಾಡಿಗೆ ಬ್ರೇಕ್ ಇಲ್ಲ.
ಹಾ, ಏನ್ ಹೇಳ್ತಾರಿ ಇದು?
ನಾ ಹಚ್ಚೋದು ಅಟ ಜವಾಬ್ದಾರಿ.
ಹ್ಮ್.
ಇನ್ ಮುಂದಿಂದ ಎಲ್ಲಿ ಬಿದ್ದಿ ಹೋದಿ ನಂಗೆ ಗೊತ್ತಿಲ್ಲ.
ಅಯ್ಯಪ್ಪ, ಇದು ಚಲೋ ಐತ್ಲ ಮಾರಾಯ, ಇದು ಎಂತ ಅದ? ಅಯ್ಯೋ, ಹಿಂಗೆಲ್ಲ ಆತ್ ಇವತ್ತು ದಿವ್ಸ ಏನ್ ಉಪಯೋಗ ಇಲ್ಲಪ್ಪ ಇದು ಮಂದ. ಅಯ್ಯಪ್ಪ, ಇವನು ಗಾಡಿ ಬ್ರೇಕ್ ಇಲ್ಲ ಅಂದ್ರೆ ಎಂತ ದೊಡ್ಡ ಗಾಡಿ ಐತಿ ನಮ್ದು. ಉಪಯೋಗ ಇಲ್ಲಪ್ಪ ಮನುಷ್ಯ. ನೀ ಬರೋಬರ ನೀ ಸಾವುಕಾರ, ನೀ ಮಂಡ್ ಮನುಷ್ಯ ಇದೀನಿ, ಬಾಟಿ ಬಾರ್ ಮನುಷ್ಯ ಇದೀನಿ.